ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಜೆಡಿಎಸ್ ಎಂಎಲ್ಎ ಒಬ್ಬರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಮಂಡ್ಯದ ಕೆಆರ್ಪೇಟೆ ಜೆಡಿಎಸ್ ಶಾಸಕ ಎಚ್ ಟಿ ಮಂಜು ಅವರು ತಮ್ಮ ನೋವನ್ನ ಹೇಳ್ಕೊಂಡಿದ್ದಾರೆ. ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ನಮಗ್ ಬರ್ಬೇಕಾಗಿರ್ತಕ್ಕಂಥ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಮಂಡ್ಯದ ಕೆಆರ್ಪೇಟೆ ಜೆಡಿಎಸ್ ಎಂಎಲ್ಎ ಆಗಿರುವಂತಹ ಎಚ್ ಟಿ ಮಂಜು ಅವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಅರಳಕುಪ್ಪೆ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಯನ್ನು ನೆರವೇರಿಸಿ ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಕೆಆರ್ಪೇಟೆ ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರ ಅನುದಾನವನ್ನೇ ಕೊಡ್ತಾ ಇಲ್ಲ. ನೆರೆ ಹಾವಳಿಯಿಂದಾಗಿ ಅವಘಡ ಸರಿಪಡಿಸೋದಕ್ಕೆ ಸರ್ಕಾರ ಹಣ ಕೊಡ್ತಾ ಇಲ್ಲ. ಸರ್ಕಾರದ ಬಳಿ ಹಲವು ಬಾರಿ ಮನವಿ ಮಾಡಿದ್ರು ಪ್ರಯೋಜನವೇ ಆಗ್ತಾ ಇಲ್ಲ. ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಕೊಡುವಂತ ಅನುದಾನ ಯಾವುದಕ್ಕೂ ಸಾಲ್ತಿಲ್ಲ. ಹತ್ತು ಕೋಟಿ ಅನುದಾನದಲ್ಲಿ ಕ್ಷೇತ್ರದ ಒಂದು ಹಳ್ಳಿನೂ ಉದ್ಧಾರ ಮಾಡಕ್ಕಾಗಲ್ಲ. ಅನುದಾನದ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಿದ್ರು ಯಾರು ಕ್ಯಾರೆ ಅಂತ ಇಲ್ಲ. ಅರಳಕುಪ್ಪೆ ಗ್ರಾಮಸ್ಥರ ಮುಂದೆ ಶಾಸಕ ಎಚ್ ಟಿ ಮಂಜು ಅವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಸರ್, ಈಗ ತಮಗೆ ಗೊತ್ತಿದೆ, ಹತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇವತ್ತು ಹತ್ತು ಕೋಟಿ ಅನುದಾನ ಅಟ್ಲೀಸ್ಟು ನಮ್ಮ ತಾಲೂಕಿನ ರಸ್ತೆ ಒಂದು ರಸ್ತೆ ಮಾಡೋಕ್ಕಾಗಲ್ಲ, ಹತ್ತು ಕೋಟಿಲಿ ಒಂದೇ ಒಂದು ಸಿಂಗಲ್ ರಸ್ತೆ ಮಾಡೋಕ್ಕಾಗಲ್ಲ. ಈಗ ತೀರಾ ಗ್ರಾಮೀಣ ಗ್ರಾಮದ ಪ್ರದೇಶ ಒಳಗಡೆಯಲ್ಲಿ ತೀರಾ ಅವಶ್ಯಕತೆ ಇರೋ ಕಡೆಗೆ ಹತ್ತು ಲಕ್ಷ ಹಾಕ್ಕೊಂಡು ಮಾಡಿದ್ದೀವಿ. ಇದು ಒಂದು ಕ್ಷೇತ್ರಕ್ಕೆ ಹತ್ತು ಕೋಟಿ ಅನ್ನೋದನ್ನ ಒಂದು ರಸ್ತೆ ಮಾಡೋಕ್ಕಾಗಲ್ಲ, ಯಾವ್ದಾರ ಒಂದು ರಸ್ತೆ ಮಾಡೋಕ್ಕಾಗಲ್ಲ, ತಮಗೆ ಗೊತ್ತಿರುವಂಥ ವಿಚಾರ. ಇನ್ನೂ ಮುಂದುವರೆದು ಹೇಳ್ಬೇಕಂತಂದರೆ, ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದಂಥ ಫ್ಲಡ್ಗೆ ಸರಣಿ ಕೆರೆಗಳು ಎಂಟು ಕೆರೆ ಹೊಡೆದೋದು, ನಲವತ್ತಾರು ಕಟ್ಟೆಗಳು ಹೊಡೆದೋದು. ಇವತ್ತು ಆ ಕೆರೆಗಳು ಹೊಡೆದೋ ಸಂದರ್ಭದಲ್ಲಿ ಬ್ರಿಡ್ಜಸ್ ಎಲ್ಲ ಹೋದವು. ಸಾರಂಗಿ ಬ್ರಿಡ್ಜಲ್ಲಿ ಒಬ್ಬ ಹಸುನಿಗಿದ್ದಾನೆ, ಇನ್ನು ನಾಗರಘಟ್ಟ ರೋಡ್ ಬ್ರಿಡ್ಜಲ್ಲಿ ಒಬ್ಬ ಹಸುನಿಗಿದ್ದಾನೆ, ಬೈಕ್ ಸವಾರ. ನಾವು ಅದನ್ನು ಸಂಪೂರ್ಣವಾಗಿ ನಾನು ಚುನಾಯಿತ ಪ್ರತಿ ಚುನಾ ಶಾಸಕನಾದ ಮೊದಲನೇ ಅಧಿವೇಶನದಲ್ಲಿ ಅದನ್ನು ಮನವಿ ಮಾಡಿಕೊಂಡೆ ಸರ್ಕಾರನ. ಸರ್ಕಾರ ಏನಂತ ಉತ್ತರ ಕೊಡ್ತು, ಅನುದಾನದ ಲಭ್ಯತೆ ಆಧಾರದ ಮೇಲೆ ನಿಮಗೆ ಕೆಲಸ ಮಾಡಿಸ್ಕೊಡ್ತೀವಿ ಅಂತ. ಎರಡನೇ ಅಂಶದಲ್ಲಿ ಚರ್ಚೆ ಮಾಡಿದೆ, ಸೇಮ್ ಆನ್ಸರ್. ಬೆಳಗಾವಿಯಲ್ಲಿ ಚರ್ಚೆ ಮಾಡಿದೆ, ಸೇಮ್ ಆನ್ಸರ್. ಪುನಃ ಚರ್ಚೆ ಮಾಡಿದೆ, ಅದೇ.